ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಆಷಾಢ ಮಂಗಳವಾರ ಎರಡನೇ ಮಂಗಳವಾರ ಆಗಿರೋದ್ರಿಂದ ಸಿಹಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಹಲ್ವಾ ನೋಡಿದ್ರೆ ಗೊತ್ತಾಗ್ತಿದೆ, ಹೇಳೋ ಅವಶ್ಯಕತೆ ಇಲ್ಲ. ಹಾಗೆ ಫ್ರೆಂಡ್ಸ್, ನಂದು R S K food product ಇದೆ. ಅಲ್ಲಿ ರಸಮ್ ಫ್ರೀ ಮಿಕ್ಸ್ ಪೌಡರ್ ಸಿಗುತ್ತೆ, ಹಾಗೆ ಹಾಗಲಕಾಯಿ ಚಟ್ನಿ ಪುಡಿ, ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಕೂಡ ಸಿಗುತ್ತೆ. ಹಾಗೆ ಸಿರಿಧಾನ್ಯಗಳ ಮಾಲ್ಟ್ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವನ್ನೆಲ್ಲ ಬೇಕಾದರೆ ನೀವು ವೆಬ್ಸೈಟಲ್ಲಿ ಸರ್ಚ್ ಮಾಡ್ಬೋದು. ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಪುಳಿಯೋಗರೆ ರೆಡಿ ಮಿಕ್ಸ್ ಕೂಡ ಸಿಗುತ್ತೆ, ಜಸ್ಟ್ ಅನ್ನಕ್ಕೆ ಮಿಕ್ಸ್ ಮಾಡೋಂಥದ್ದಷ್ಟೇ ಇರುತ್ತೆ. ನಾನಿಲ್ಲಿ ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ಕ್ಯಾರೆಟ್ನೆಲ್ಲ ತುರಿದು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ ಇದೆ, ಅಥವಾ ಕಪ್ ಲೆಕ್ಕದಲ್ಲಿ ಕೂಡ ತೊಗೊಳ್ಬಹುದು. ಇಲ್ಲಿ ತುಂಬ ವಿಧಾನದಲ್ಲಿ ಮಾಡಬಹುದು. ಇದು ಸಿಂಪಲ್ಲು. ಫಸ್ಟು ಮೊದಲನೇ ಸಲ ಮಾಡೋರ್ಗೂ ಕೂಡ ಒಂದು ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಕುಕ್ಕರ್ಗೆ ಕ್ಯಾರೆಟ್ ಹಾಕ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡಿ ಸ್ಟವ್ ಮೇಲೆ ಒಂದು ಐದು ನಿಮಿಷ ಹುರಿದ್ಬಿಟ್ಟು ಹಾಲು ಹಾಕಿ ಕೂಡ ನೀವು ಕೂಗಿಸ್ಕೊಳ್ಬೋದು, ಅಥವಾ ಇದಕ್ಕೇ ಡೈರೆಕ್ಟಾಗಿ ಹಾಲು ಹಾಕಿ ಕೂಡ ಕೂಗಿಸ್ಕೊಳ್ಬೋದು. ನಾನು ಸ್ವಲ್ಪ ತುಪ್ಪದಲ್ಲಿ ಇದನ್ನು ಫ್ರೈ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ, ಹಸಿ ವಾಸನೆ ಕೂಡ ಹೋಗುತ್ತೆ, ರುಚಿ ತುಂಬಾ ಅದ್ಭುತವಾಗಿರುತ್ತೆ. ಕ್ಯಾರೆಟ್ ಸ್ಮೆಲ್ಲು ಕೆಲವ್ರಿಗೆ ಇಷ್ಟ ಆಗಲ್ಲ, ಆ ಥರ ಇಷ್ಟ ಆಗಲ್ಲ ಅಂದರೂ ತುಪ್ಪದಲ್ಲಿ ಇದನ್ನು ಫ್ರೈ ಮಾಡಿ ಲೋ ಫ್ಲೇಮ್ನಲ್ಲಿ ಒಂದು ನಾಲ್ಕೈದು ನಿಮಿಷ ಆದರೂ ಫ್ರೈ ಮಾಡ್ಕೊಳ್ಳಿ. ತಳ ಸೀಸಬಾರ್ದು, ತಳ ಹಿಡಿಯುತ್ತೆ ಅಂದರೆ ಒಂದೊಂದು ಸ್ಪೂನಷ್ಟು ನೀರು ಹಾಕ್ಕೊಳ್ಬಹುದು. ತುಪ್ಪದಲ್ಲಿ ಲೋ ಫ್ಲೇಮಲ್ಲಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಪರಿಮಳ ಕೂಡ ಬರುತ್ತೆ, ತುಂಬ ಬೇಗ ಕೂಡ ಆಗುತ್ತೆ. ನಾನಿಲ್ಲಿ ಕಾಯ್ದಿರೋ ಹಾಲನ್ನೇ ಹಾಕ್ತಾಯಿದ್ದೀನಿ, ಕೆನೆ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಗಟ್ಟಿ ಹಾಲಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬಹುದು, ಅಥವಾ ಕೆನೆ ಬೇಡ ಅಂದರೆ ಹಾಗೇನು ಬರೀ ಹಾಲು ಹಾಕ್ಕೊಂಡು ಕೂಡ ಮಾಡಬಹುದು. ಒಂದು ಎರಡು ಕಪ್ಪು ಕ್ಯಾರೆಟ್ ತುರಿಗೆ ಒಂದು ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ ನಿಮಗೆ. ಇದು ಹಲ್ವಾ ಮಾಡ್ತಾ ಇರೋದ್ರಿಂದ ನಮಗೆ ತುಂಬ ಲಿಕ್ವಿಡ್ ಬೇಕಾಗಲ್ಲ, ಹಾಗಾಗಿ ಮುಕ್ಕಾಲು ಕಪ್ ಹಾಲು ಹಾಕಿದ್ರು ಕೂಡ ಸಾಕಾಗುತ್ತೆ. ಇಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಇದೆ, ಅದು ಗಟ್ಟಿ ಆಗೋದಕ್ಕೆ ಮತ್ತೆ ನೀವು ಕಾರ್ನ್ಫ್ಲೋರ್ ಅಥವಾ ಬಾದಾಮಿ ಪೌಡರು ಅಥವಾ ಕೋವಾ ಅಥವಾ ಮಿಲ್ಕ್ ಪೌಡರು ಏನಾರು ಹಾಕ್ಕೊಂಡು ಗಟ್ಟಿ ಮಾಡ್ಕೋಬೇಕಾಗುತ್ತೆ. ತುಂಬ ಲಿಕ್ವಿಡ್ ಲಿಕ್ವಿಡ್ ಥರ ಇದ್ದರೆ ಅದು ಚೆನ್ನಾಗಿರಲ್ಲ ಅಲ್ವಾ, ಗಟ್ಟಿಯಾಗೇ ಇರಬೇಕು. ನಾನಿಲ್ಲಿ ಎರಡು ವಿಸಲ್ ಕೂಗಿಸ್ಕೊಳ್ತಾ ಇದ್ದೀನಿ, ನೀವು ಒಂದು ವಿಸಲ್ ಕೂಡ ಕೂಗಿಸ್ಕೊಳ್ಬಹುದು. ನಾನಿಲ್ಲಿ ಕುಂಬಳಕಾಯಿ ಬೀಜ, ಸೌತೆಕಾಯಿ ಬೀಜ, ಎರಡು ಏಲಕ್ಕಿ, ಗೋಡಂಬಿನ ತೊಗೊಂಡಿದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಇನ್ನೂ ಬೇಕಾದರೂ ಕೂಡ ಹಾಕ್ಕೊಳ್ಬಹುದು. ನನಗೆ ಏಲಕ್ಕಿ ಮತ್ತು ಜಾಕಾಯಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ತೀನಿ. ಜಾಕಾಯಿ ನೋಡಿ ಅಡಕೆ ಥರನೇ ಇರುತ್ತೆ, ಅಡಕೆ ಅಷ್ಟು ಗಟ್ಟಿ ಇರಲ್ಲ, ಸಾಫ್ಟಾಗಿರುತ್ತೆ. ಎರಡು ಏಲಕ್ಕಿ, ಸ್ವಲ್ಪ ಜಾಕಾಯಿ ತೊಗೊಂಡು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ವಿಸಲ್ ಆದ ನಂತರ ನೀವು ಕುಕ್ಕರ್ ಕ್ಯಾಪ್ನ ಓಪನ್ ಮಾಡಿ, ಕ್ಯಾರೆಟ್ ಚೆನ್ನಾಗಿ ಬೆಂದಿರುತ್ತೆ, ಫ್ರೈ ಮಾಡಿ ಕೂಡ ಹಾಕಿರೋದ್ರಿಂದ ನೋಡಿ ಹಾಲು ಹಾಗೇ ಇದೆ. ಹಾಲು ಕುಕ್ಕರ್ನಲ್ಲಿ ಬೇಯಿಸಿದಾಗ ಜಾಸ್ತಿ ಬೇಕಾಗಲ್ಲ, ಇನ್ನೂ ಜಾಸ್ತಿ ಹಾಲು ಹಾಕಿದ್ರೆ ಕುಕ್ಕರಿಂದ ಹೊರಗಡೆ ಬಂದು ಟೇಸ್ಟ್ ಹಾಳಾಗುತ್ತೆ. ಹಾಗಾಗಿ ಒಂದು ಕಪ್ಪು ಕೂಡ ಇಲ್ಲಿ ಜಾಸ್ತಿ ಆಗಿದೆ, ನೋಡ್ಕೊಳ್ಳಿ. ನೀವು ಕುಕ್ಕರನ್ನು ಮಾಡೋದಿದ್ರೆ ಇದೇ ಮೆಥಡಲ್ಲಿ ಮಾಡ್ತೀನಿ, ಒಂದು ಮುಕ್ಕಾಲು ಕಪ್ಪಷ್ಟು ಹಾಲು ಹಾಕ್ಕೊಳ್ಳಿ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಏನು ಕರೀತಿಲ್ಲ, ಡೈರೆಕ್ಟಾಗಿ ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಏಲಕ್ಕಿ ಜಾಕಾಯಿ ಕುಟ್ಟಿದ್ದು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಮತ್ತೆ ಇಟ್ಕೊಳ್ತಾ ಇದ್ದೀನಿ. ಚಿಟಿಕೆಯಷ್ಟು ಉಪ್ಪಿನ ಪುಡಿ ಕೂಡ ಹಾಕ್ಕೊಳ್ಳಿ. ಸ್ವೀಟ್ಗೆ ಉಪ್ಪು ಅಥವಾ ಖಾರಕ್ಕೆ ಸಿಹಿ ಎರಡೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಎರಡು ಸ್ಪೂನಷ್ಟು, ಎರಡು ಟೇಬಲ್ ಸ್ಪೂನಷ್ಟು ಮಿಲ್ಕ್ ಮೇಡನ್ನ ಉಪಯೋಗಿಸ್ಕೋತಾ ಇದ್ದೀನಿ. ನಿಮ್ಮಲ್ಲಿ ಮಿಲ್ಕ್ ಮೇಡ್ ಜಾಸ್ತಿ ಇದೆ, ಸಕ್ಕರೆ ಬದಲಿಗೆ ಅಥವಾ ಸಿಹಿ ಬದಲಿಗೆ ಪೂರ್ತಿ ಮಿಲ್ಕ್ ಮೇಡನ್ನೇ ಹಾಕ್ಕೊಳ್ಬಹುದು.
ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಅಷ್ಟೇ ನಾನಿಲ್ಲಿ ಉಪಯೋಗಿಸ್ಕೊಳ್ತಾ ಇರೋದು. ಮಿಲ್ಕ್ ಮೇಡ್ ಇಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ನನಗಿದೆ ಅಂತ ಹಾಕ್ತಾಯಿದ್ದೀನಿ. ಹಾಗೆ ನ್ಯಾಚುರಲ್ಲು ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಕಪ್ಪು ಕ್ಯಾರೆಟ್ ತುರಿ, ಒಂದು ಕಪ್ಪು ಹಾಲಿಗೆ ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಸಿಹಿ ನೋಡ್ಕೊಳ್ಳಿ, ಕ್ಯಾರೆಟು ತುಂಬ ಸಿಹಿಯಾಗಿದ್ದರೆ ಈ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಇನ್ನೊಂದು ಕ್ಯಾರೆಟ್ ಬರುತ್ತೆ, ಅದು ತುಂಬ ಸ್ವೀಟ್ ಇರುತ್ತೆ. ನೋಡ್ಕೊಳ್ಳಿ, ಸಕ್ಕರೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಟೇಸ್ಟ್ ನೋಡಿ, ನೋಡಿಬಿಟ್ಟು ನಿಮ್ಗೆ ಇಷ್ಟ ಆದರೆ ಇನ್ನೂ ಸ್ವಲ್ಪ ಸಕ್ಕರೆ ಹಾಕಬಹುದು, ಕರಿಕೊಳ್ಳುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಸ್ವೀಟ್ ಪ್ರಮಾಣನ ಹೆಚ್ಚಿಸ್ಕೊಳ್ಳಿ. ಅರ್ಧ ಕಪ್ಪು ಇಲ್ಲಿ ಸಾಕಾಗಿದೆ. ನಿಮಗೇನಾದರೂ ಸಕ್ಕರೆ ಬೇಡ ಅಂದರೆ ಬೆಲ್ಲನ ಕುದಿಸ್ಬಿಟ್ಟು ನೀರಿನಲ್ಲಿ ಅದನ್ನು ಕೂಡ ಹಾಕ್ಕೊಳ್ಬಹುದು. ಕೊನೆಯಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ಒಂದು ವಿಡಿಯೋ ಮಿಸ್ ಆಗಿದೆ, ಒಂದು ವಿಡಿಯೋ ಕ್ಲಿಪ್ಪಿಂಗು. ಅದರಲ್ಲಿ ನಾನು ಸ್ವಲ್ಪ ತುಂಬ ತೆಳು ಇದ್ದ ಕಾರಣ ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಲಿನಲ್ಲಿ ಮಿಕ್ಸ್ ಮಾಡಿ ಹಾಕಿ ಅದನ್ನು ಜಸ್ಟ್ ಮಿಕ್ಸ್ ಮಾಡಿದ್ದೀನಿ. ಸರ್ವ್ ಮಾಡೋದಕ್ಕಿಂತ ಮುಂಚೆ ಒಂದು ಐದು ನಿಮಿಷ ಬಿಟ್ಟು ಸರ್ವ್ ಮಾಡಿ, ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಟೇಸ್ಟ್ ಇರುತ್ತೆ. ಬಿಸಿ ಸರ್ವ್ ಮಾಡೋಕ್ಕಿಂತ ಒಂದು ಐದು ನಿಮಿಷ ಟೈಮ್ ಕೊಟ್ಟು ಸರ್ವ್ ಮಾಡಿ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಿಜವಾಗ್ಲೂ ನೋಡ್ತಾ ಇದ್ರೆ ತಿನ್ನಬೇಕಂತ ನನಗಂತೂ ಅನಿಸುತ್ತೆ. ಏನು ಮಾಡೋದು, ಖಾಲಿ ಆಗೋಗಿದೆ. ಆದರೂ ವೀಡಿಯೋಗೋಸ್ಕರ ಹಾಕ್ತಾಯಿದ್ದೀನಿ. ಸಖತ್ತಾಗಿದೆ ಟೇಸ್ಟು. ಕ್ಯಾರೆಟ್ ಹಲ್ವಾದಲ್ಲಿ ಕ್ಯಾರೆಟ್ ಹಲ್ವಾ ಮಾಡೋಂಥ ಕ್ಯಾರೆಟೇ ಸಿಕ್ಕಿದ್ರೆ ಅದರಲ್ಲೇ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.